ಸಿನಿಮಾ ಚಿತ್ರೀಕರಣಕ್ಕೆ ಶೂಟಿಂಗ್ ಸ್ಪಾಟ್ ಸರ್ಚ್ ಮಾಡೋದು ಬಹಳ ಮುಖ್ಯ. ಹಚ್ಚ ಹಸುರಿನ ವಾತಾವರಣ, ತಂಪಾದ ಹವಾಗುಣ ಇವೆಲ್ಲ ಔಟ್ಡೋರ್ ಶೂಟಿಂಗ್ ನಲ್ಲಿ ಮ್ಯಾಟರ್ ಆಗುತ್ತೆ. ಅವುಗಳಲ್ಲಿ ಕಾಳಿ ನದಿಯ ಸೇತುವೆಯೂ ಒಂದು. ಇಲ್ಲಿ ಕನ್ನಡ ಅನೇಕ ಸೂಪರ್ ಹಿಟ್ ಚಿತ್ರಗಳ ಶೂಟಿಂಗ್ ನಡೆಸಿದೆ. ಆದ್ರೆ ಬೇಜಾರಿನ ಸಂಗತಿ ಅಂದ್ರೆ ಈ ಸೇತುವೆ ಇನ್ನು ನೆನಪು ಮಾತ್ರ. ಈ ಸೇತುವೆಯ ಸೌಂದರ್ಯ ಸವಿಯಬೇಕಾದಲ್ಲಿ ನಾವು ಇನ್ನ ಸಿನಿಮಾ ನೋಡ್ಬೇಕು ಅಷ್ಟೇ. ಎಸ್, ಕಾರವಾರದ ಮೂಲಕ ಹರಿಯುವ ಕಾಳಿ ನದಿಯ ಮೇಲಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ನಿರ್ಮಾಣವಾಗಿದ್ದ ಸೇತುವೆ ರಾತ್ರಿ ವೇಳೆ ಕುಸಿದಿದ್ದು, ಘಟನೆಯಲ್ಲಿ ಲಾರಿಯೊಂದು ಚಾಲಕನ ಸಮೇತ ನದಿಗೆ ಬಿದ್ದಿದೆ. ಪ್ರವಾಸೋದ್ಯಮಕ್ಕೆ ಕಲಶದಂತಿದ್ದ ಕಾಳಿ ಸೇತುವೆಯ ಭಾಗದಲ್ಲಿ ಹಲವು ಕನ್ನಡ ಚಲನಚಿತ್ರಗಳ ಶೂಟಿಂಗ್ ನಡೆದಿತ್ತು. ಕಾಳಿ ಸೇತುವೆ ಮೇಲೆ ಕನ್ನಡದ ಮೇರು ನಟರು ಅಭಿನಯಿಸಿದ ಸೂಪರ್ ಹಿಟ್ ಚಲನಚಿತ್ರಗಳ ಗೀತೆಗಳ ಚಿತ್ರೀಕರಣವಾಗಿತ್ತು. ಹಚ್ಚ ಹಸುರಿನ ಬೆಟ್ಟದ ಹಿನ್ನೆಲೆಯಲ್ಲಿ ಕಾಳಿ ನದಿಯ ತಂಪಾದ ವಾತಾವರಣದಲ್ಲಿ ಸಿನಿಮಾ ಚಿತ್ರೀಕರಣಕ್ಕೆ ಅನುಕೂಲಕರ ವಾತಾವರಣವಿತ್ತು. ಆದ್ರೆ ಈಗ ಕಾಳಿ ನದಿಯ ಹಳೆಯ ಸೇತುವೆ ನೆನಪಿನ ಅಂಗಳಕ್ಕೆ ಜಾರಿದೆ. ಇನ್ನು ಇಲ್ಲಿ ಯಾವ್ಯಾವ ಚಿತ್ರ ಶೂಟಿಂಗ್ ಆಗಿದೆ ಅಂತ ಹೇಳಿ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅನಂತ್ ನಾಗ್ ನಟನೆಯ ಬೇಡಿ ಚಿತ್ರದ ಬಹುತೇಕ ದೃಶ್ಯ ಕಾಳಿ ಸೇತುವೆ ಮೇಲೆ ಚಿತ್ರೀಕರಣಗೊಂಡಿತ್ತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆ ಕಂಡ ಜಗ್ಗೇಶ್ ಹಾಗೂ ಮೋನಿಕಾ ಬೇಡಿ ಅಭಿನಯದ ನನ್ನಾಸೆಯ ಹೂವೆ ಚಿತ್ರದಲ್ಲಿ ಏನಾಗೋಯ್ತಮ್ಮ ಎನ್ನುವ ಹಾಡಿನ ಶೂಟಿಂಗ್ ಕೂಡ ಈ ಸೇತುವೆ ಮೇಲೆ ನಡೆದಿದೆ. ಇನ್ನು ಎರಡ್ ಸಾವಿರದ ಮೂರರಲ್ಲಿ ತೆರೆ ಕಂಡ ದರ್ಶನ್ ಹಾಗೂ ವಸುಂಧರಾ ದಾಸ್ ಅಭಿನಯದ ಲಂಕೇಶ್ ಪತ್ರಿಕೆ ಸಿನಿಮಾದಲ್ಲೂ ಕಾಳಿ ಬ್ರಿಡ್ಜ್ ಅನ್ನ ನಾವು ಗಮನಿಸಬಹುದಾಗಿದೆ. ಇನ್ನ ಹಳೆಯ ಚಿತ್ರ ಅಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡ ವಿಷ್ಣುವರ್ಧನ್ ಮತ್ತು ಭವ್ಯ ನಟನೆಯ ಹೃದಯ ಗೀತೆ ಚಲನಚಿತ್ರದ ಹೃದಯ ಗೀತೆ ಹಾಡುತ್ತಿದೆ ಹಾಡಿನ ಬಹುಪಾಲು ಚಿತ್ರೀಕರಣ ಕಾಳಿ ನದಿ ಸೇತುವೆ ಮೇಲೆ ನಡೆದಿದೆ. ಹೀಗೆ ಇನ್ನೂ ಹಲವಾರು ಕನ್ನಡ ಚಿತ್ರಗಳು ಮತ್ತು ಹಿಂದಿ ಚಲನಚಿತ್ರಗಳ ಚಿತ್ರೀಕರಣವು ಕಾಳಿ ಸೇತುವೆಯ ಮೇಲೆ ನಡೆದಿತ್ತು. ಕಾಳಿ ನದಿಯ ಮೇಲಿನ ಹಳೆಯ ಸೇತುವೆ ಕುಸಿದ ಬಿದ್ದ ಕಾರಣ ಪಕ್ಕದಲ್ಲೇ ಇರುವ ಹೊಸ ಸೇತುವೆಯ ಮೇಲೆ ಸಹ ಓಡಾಟ ಮಾಡೋದಕ್ಕೆ ಸ್ಥಳೀಯರು ಭಯ ಬೀಳ್ತಿದ್ದಾರೆ. ಕಾಳಿ ನದಿ ಪಕ್ಕದ ಗುಡ್ಡದ ತುದಿಯಿಂದ ವಿಹಂಗಮ ನೋಟಕ್ಕೆ ಮನಸೋತಿದ್ದ ಪ್ರವಾಸಿಗರು ಈಗ ಅಂದಿನ ಅಂದ ಕೆಟ್ಟು ಹೋಗಿದೆ ಅಂತ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಕಾಳಿ ನದಿಯ ಸೇತುವೆ ಕುಸಿತದಿಂದ ಈ ಭಾಗದ ಪ್ರವಾಸೋದ್ಯಮ ಚಟುವಟಿಕೆಗಳಿಗೂ ಭಾರಿ ಹೊಡಿ ಹೊಡೆತ ಬೀಳುವಂತಹ ಸಾಧ್ಯತೆ ಇರೋದು ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿದೆ.